ನಾಳೆ ಎಲ್ಲೆಡೆ ಮಹಾಶಿವರಾತ್ರಿಯನ್ನ ಬಹಳ ಭಕ್ತಿ ಭಾವದಿಂದ ಆಚರಣೆ ಮಾಡಲಾಗುತ್ತೆ. ಈ ಹಿನ್ನೆಲೆ ಸಿಲಿಕಾನ್ ಸಿಟಿಯಲ್ಲಿ ಇಂದಿನಿಂದಲೇ ಹಬ್ಬದ ವಾತಾವರಣ ಕಂಡು ಬಂದಿದೆ. ಶಿವರಾತ್ರಿಗೆ ಸಂಭ್ರಮದ ಸಿದ್ಧತೆ ಹೇಗಿದೆ ತೋರಿಸ್ತೀವಿ ನೋಡಿ. ನಾಡಿನಾದ್ಯಂತ ಮಹಾಶಿವರಾತ್ರಿ ಹಬ್ಬ ಆಚರಣೆಗೆ ಸಕಲ ಸಿದ್ಧತೆಗಳು ನಡೆದಿವೆ. ನಾಳೆಯ ಶಿವರಾತ್ರಿ ಹಿನ್ನೆಲೆ ಇಂದೇ ನಗರದ ಎಲ್ಲಾ ಮಾರ್ಕೆಟ್ಗಳಲ್ಲೂ ಹೂವು ಹಣ್ಣಿನ ಖರೀದಿಯ ಭರಾಟೆ ಜೋರಾಗಿತ್ತು. ಹಬ್ಬ ಅಂದ ಮೇಲೆ ಕೇಳ್ಬೇಕಾ, ಎಂದಿನಂತೆ ಹೂವು ಹಣ್ಣಿನ ಬೆಲೆ ಗಗನಕ್ಕೇರಿದೆ. ಒಂದ್ ಕಡೆ ಬೇಸಿಗೆಯಿಂದ ಹೂಗಳ ಪೂರೈಕೆ ಕಡಿಮೆಯಾಗಿದ್ರೆ ಮಳೆಯಿಲ್ಲದೆ ಹೆಚ್ಚು ಬೆಳೆ ಕೂಡ ಬಂದಿಲ್ಲ. ಹೀಗಾಗಿ ಹೂವು ಭಾರೀ ದುಬಾರಿಯಾಗಿತ್ತು.
ಹಬ್ಬ ಅಲ್ವಾ, ಎಲ್ಲ ವೆರೈಟಿ ವೆರೈಟಿ ತಗೋಬೇಕು, ಚೆನ್ನಾಗಿ ಆಚರಿಸ್ಬೇಕು, ಅದಕ್ಕೆ ಬಂದಿದ್ದೀವಿ. ಎಲ್ಲ ಪರ್ಚೇಸ್ ಆಗಿದೆ. ಹೂವು ಎಲ್ಲ 50 ರೂಪಾಯಿ ಹೇಳ್ತಾ ಇದ್ದಾರೆ ಕಾಲು ಕೆಜಿ. ಬಟ್ ವೆರೈಟಿ ಫ್ರೆಶ್ ಆಗಿದೆ, ಚೆನ್ನಾಗಿದೆ.
ಇನ್ನು ಹೂವು ಹಣ್ಣಿನ ದರ ಎಷ್ಟಿದೆ ಅಂತ ನೋಡೋದಾದ್ರೆ, ಒಂದು ಗುಲಾಬಿ ಹಾರದ ಬೆಲೆ ಬರೋಬ್ಬರಿ 1000 ಗಡಿ ದಾಟಿದೆ. ಒಂದು ಮಲ್ಲಿಗೆ ಹಾರಕ್ಕೆ 800 ರೂಪಾಯಿ ಇದೆ. ಹಾಗೇನೆ 1 ಕೆಜಿ ಗುಲಾಬಿ ಹೂಗೆ 400 ರೂಪಾಯಿ ಇದ್ರೆ ಸೇವಂತಿ ಹೂವಿಗೆ 1 ಕೆಜಿಗೆ 400 ರೂಪಾಯಿ ಇದೆ. ಇನ್ನು ಒಂದು ಮೊಳ ಮಲ್ಲಿಗೆ ಹೂವಿಗೆ 80ರಿಂದ 100 ರೂಪಾಯಿ ಇದೆ. ಕನಕಾಂಬರ ಒಂದು ಮೊಳಕ್ಕೆ 60ರಿಂದ 80 ರೂಪಾಯಿ, ಬೆಲ್ವಪತ್ರೆಗೆ ಒಂದು ಕಟ್ಟಿಗೆ 50ರಿಂದ 80 ರೂಪಾಯಿ ಇದೆ. ಹಾಗೇನೆ ಹಣ್ಣುಗಳ ಪೈಕಿ ಸೇಬು ಹಣ್ಣಿಗೆ 1 ಕೆಜಿಗೆ 150ರಿಂದ 250 ರೂಪಾಯಿವರೆಗೆ ಇದೆ. ಕಿತ್ತಳೆ ಹಣ್ಣಿಗೆ 1 ಕೆಜಿಗೆ 100ರಿಂದ 150 ರೂಪಾಯಿ ಇದೆ. ಮಾವು 1 ಕೆಜಿಗೆ 120ರಿಂದ 200 ರೂಪಾಯಿ ಇದೆ. ಇನ್ನು ಮೂಸಂಬಿಗೆ 1 ಕೆಜಿಗೆ 80ರಿಂದ 120 ರೂಪಾಯಿವರೆಗೆ ದರ ನಿಗದಿಯಾಗಿದೆ. ಇನ್ನು ನಾಳೆ ನಗರದ ಇತಿಹಾಸ ಪ್ರಸಿದ್ಧ ಗವಿಗಂಗಾಧರೇಶ್ವರ ದೇಗುಲದಲ್ಲಿ ಮುಂಜಾನೆ 5 ಗಂಟೆಯಿಂದಲೇ ವಿಶೇಷ ರುದ್ರಾಭಿಷೇಕ, ಕ್ಷೀರಾಭಿಷೇಕ, ಜಲಾಭಿಷೇಕ ನೆರವೇರಿಸಲಾಗುತ್ತದೆ. ನಾಳೆ ರಾತ್ರಿ 11 ಗಂಟೆಯಿಂದ 4 ಯಾಮಗಳಲ್ಲಿ ವಿಶೇಷ ಪೂಜೆ, ಜಾಗರಣೆ ಕೂಡ ಇರುತ್ತೆ. ಮಲ್ಲೇಶ್ವರದ ಕಾಡು ಮಲ್ಲಿಕಾರ್ಜುನ ಸೇರಿದಂತೆ ಅನೇಕ ಶಿವನ ದೇಗುಲದಲ್ಲಿ ಈಶ್ವರನಿಗೆ ವಿಶೇಷ ಪೂಜೆ ಹಾಗೂ ಜಾಗರಣೆಯನ್ನ ನಡೆಸಲಾಗುತ್ತೆ.
ರುದ್ರಪಾರಾಯಣ, ಪುಷ್ಪಾಲಂಕಾರ, ದೀಪಾರಾಧನೆ, ಮಹಾನೈವೇದ್ಯ ಸಹಿತ ದೀಪಾರಾಧನೆಗಳು ನಡೀತಾ ಇರುತ್ತೆ. ಬೆಳಗ್ಗೆ 5 ಗಂಟೆಗೆ ಶುರು ಆದರೆ ಸಾಯಂಕಾಲ 5 ಗಂಟೆ ತನಕ ನಿರಂತರವಾಗಿ ಸ್ವಾಮಿಗೆ ಅಭಿಷೇಕ, ಪೂಜೆ, ಆರಾಧನೆಗಳು ನಡೀತಾ ಇರುತ್ತೆ. ಎಲ್ಲ ವಿಶೇಷವಾಗಿ ಹೊರಭಾಗದಲ್ಲೆಲ್ಲ ಭಕ್ತಾದಿಗಳು ಎಲ್ಲ ಥರದ್ದು ಸೌಕರ್ಯಗಳನ್ನ ಮಾಡಿಕೊಟ್ಟಿದ್ದಾರೆ ಸರ್ಕಾರಿ ವತಿಯಿಂದ. ವಿಶೇಷವಾಗಿ ನಡೀತಾ ಇರುತ್ತೆ. ನಮ್ಮ ಗವಿಗಂಗಾಧರೇಶ್ವರ ದೇವಸ್ಥಾನದ ಪಲ್ಲಕ್ಕಿ ಸೇವಾ ಸಮಿತಿಯವರು ಸಹ ಕೈ ಜೋಡಿಸಿ ವಿಶೇಷವಾಗಿ ಕೈಂಕರ್ಯಗಳನ್ನ ಮಾಡ್ತಾ ಇದ್ದಾರೆ. ಸ್ವಾಮಿಗೆ ನಿರಂತರವಾಗಿ ಸೇವೆ. ಸಾಯಂಕಾಲ 5 ಗಂಟೆಗೆ ಪ್ರದೋಷ ಕಾಲದಲ್ಲಿ ಮಹಾಭಿಷೇಕ, ಪುಷ್ಪಾಲಂಕಾರಾದಿಗಳನ್ನ ಮಾಡಿ ವಜ್ರಾಂಗಿ ಅಲಂಕಾರ ಧಾರಣೆ ಮಾಡಿಬಿಡ್ತಾರೆ ಸ್ವಾಮಿಗೆ. ಅದ ನಂತರ 6 ಗಂಟೆಯಿಂದ ರಾತ್ರಿ 10:30 ತನಕ ದರ್ಶನ ಮಾತ್ರ ಇರುತ್ತೆ.
ನಾಳಿನ ಹಬ್ಬಕ್ಕೆ ಬೆಂಗಳೂರು ಸಿದ್ಧವಾಗಿದ್ದು ಎಲ್ಲೆಡೆ ಶಿವನಾಮ ಸ್ಮರಣೆ ಮೊಳಗಲಿದೆ. ಹಂಸಶ್ಯಾಮಲ, News18 Bengaluru. ಇದರ ಜೊತೆ ಜೊತೆಗೆ ನಾಳೆಯಿಂದ 3 ದಿನಗಳ ಕಾಲ ಸರಣಿ ರಜೆ ಇದೆ. ಹೀಗಾಗಿ ಹೊರ ಊರುಗಳಿಗೆ ಹೋಗೋರ ಸಂಖ್ಯೆ ಕೂಡ ಹೆಚ್ಚಾಗ್ತಾನೆ ಇದೆ. ಸರಣಿ ರಜೆ ಹಿನ್ನೆಲೆ 2000 ಬಸ್ಗಳನ್ನ ಹೆಚ್ಚುವರಿಯಾಗಿ ಬಿಡಲಾಗಿದೆ. ಆದ್ರೆ ನಿರೀಕ್ಷೆಯಷ್ಟು ಜನರ ಸಂಚಾರನೇ ಇಲ್ಲ ಅಲ್ಲಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.